ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ Chinnada Gombe Gaming Kannada. ಗೆಳೆಯರೇ, ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ ಗೆಳೆಯರೇ. ಇವತ್ತು ನಾನು ನಿಮ್ಮೆಲ್ಲರಿಗಾಗಿ ಈ ಒಂದು ನಮ್ಮ ಜೆಟ್ ಬಸ್ಗೆ, ಅಂದರೆ ಗೇಮಲ್ಲಿ ಏನು ಕೊಟ್ಟಿರ್ತಾರೆ ಜೆಟ್ ಬಸ್ಗೆ, ಆ ಒಂದು ಜೆಟ್ ಬಸ್ಗೆ ನಗರ ಸಾರಿಗೆ ಲಿವರಿನ ತಂದಿದ್ದೀನಿ ಗೆಳೆಯರೇ. ಯಾವುದೇ ರೀತಿ ಪಾಸ್ವರ್ಡ್ ಇರೋದಿಲ್ಲ ಈ ಒಂದು ಲಿವರಿಗೆ. ಆಮೇಲೆ ವೀಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಒಂದು ಲಿವರಿ ಯಾವ ರೀತಿ ಐತೆ ಅಂತ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ, ಇನ್ನು ನಮ್ಮ ವಾಟ್ಸಪ್ ಚಾನಲು ಮತ್ತು ಇನ್ಸ್ಟಾಗ್ರಾಮ್ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಮಾಡ್ಕೊಳ್ಳಿ. ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟು ಮತ್ತು ವಾಟ್ಸಪ್ ಅಕೌಂಟ್ಗೂ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸ್ವಲ್ಪ ವೀಡಿಯೋ ಲ್ಯಾಗ್ ಆಗ್ತಿರ್ಬೋದು. ನನಗೇನು ಗೇಮ್ ಪ್ಲೇ ಆಡ್ಬೇಕಾದ್ರೆ ಸ್ವಲ್ಪ ಲ್ಯಾಗ್ ಆಗ್ತಿತ್ತು. ವೀಡಿಯೋದಲ್ಲಿ ಏನಾದ್ರು ಲ್ಯಾಗ್ ಆಗ್ತಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ವೀಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ಈ ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ ನೀವು ನೋಡ್ತಿರ್ಬೋದು ಗೆಳೆಯರೇ. ಬೇಕಿದ್ರೆ ನೀವು ನೋಡ್ತಿರಲ್ಲ, ಇಲ್ಲಿ ಮೇಲ್ಗಡೆ ಕರರಸಾನಿ ಅನ್ನೋದನ್ನ ಕೆಂಪು ಮತ್ತು ಹಳದಿ ಕಲರಲ್ಲಿ ಹಾಕಿದ್ದೀನಿ ಕರರಸಾನಿ ಅನ್ನೋದನ್ನ. ಆಮೇಲೆ ಒಂದು ಹೂವಿನ ಮಾಲೆನೂ ಹಾಕಿದ್ದೀನಿ. ಆಮೇಲೆ ಆ ಕಡೆ ಈ ಕಡೆ ಎರಡು ದೀಪನೂ ಆ್ಯಡ್ ಮಾಡಿದ್ದೀನಿ ಗೆಳೆಯರು. ನೋಡ್ತಿರ್ಬೋದು ನೀವು, ಎರಡು ಹೂವಿನ ಮಾಲೆ, ಒಂದು ಹೂವಿನ ಮಾಲೆ ಹಾಕಿ ಎರಡು ದೀಪಗಳನ್ನ ಹಾಕಿ ಇಲ್ಲಿ ಒಂದು ಮೂರು ನಾಮ ಹಾಕಿದ್ದೀನಿ, ಶಿವಂದು ಹಣೆ ಮೇಲೆ ಇರುತ್ತಲ್ಲ ಅದು. ಆಮೇಲೆ ಇಲ್ಲಿ ನಿಮಗೆ ಎರಡು ಕಣ್ಣುಗಳನ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ, ಇಂಜಿನ್ ಬೋನೆಟ್ ಮೇಲೆ. ಈ ರೀತಿ ನಾನು ನಿಮಗೆ ಫ್ರಂಟ್ ಲುಕ್ನ ಮಾಡಿದ್ದೀನಿ ಗೆಳೆಯರೆ. ಆಮೇಲೆ ಆ ಕಡೆ ಈ ಕಡೆ ಮಿರರ್ಗಳೇನಿದೆ ಅದಕ್ಕೆ ವೈಟ್ ಕಲರ್ ಪೇಂಟಿಂಗ್ನ ಮಾಡಿದ್ದೀನಿ ಗೆಳೆಯರೆ. ಇನ್ನು ಫ್ರಂಟ್ ಲುಕ್ ನೋಡಿದ್ರೆ, ಇನ್ನು ಸೈಡ್ ಲುಕ್ ನೋಡೋದಾದ್ರೆ ನಿಮಗೆ ಈ ಒಂದು ಲಿವರ್ ಇದು ಸೈಡ್ ಲುಕ್ಕು ಸೇಮ್ ಜಾತ್ರೆ ಏನು ಮಾಡೋಕ್ಕೋಗಿಲ್ಲ, ಸಿಂಪಲ್ಲಾಗೆ ಮಾಡಿದ್ದೀನಿ, ರಿಯಲಿಸ್ಟಿಕ್ ಆಗಿರಲಿ ಅಂತ. ನೀವು ನೋಡ್ತಿರ್ಬೋದು, ಬೇಕಾದ್ರೆ ನಗರ ಸಾರಿಗೆ ಅಂತ ಹಾಕಿ KSRTCದು ಸಿಂಬಲ್ ಹಾಕಿದ್ದೀನಿ. ಇದು ಟಾಟಾ ಬಸ್ ಆಗಿರುತ್ತೆ, ನಾನು ಜೆಟ್ ಬಸ್ಗೆ ಮಾಡಿದ್ದೀನಿ. ಇಲ್ಲಿ KSRTC ಅಂತಲೇ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ನೋಡ್ತಿರ್ಬೋದು ಲಿವರಿ ಹೇಗಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ, ಎಲ್ಲರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡ್ತಿರ್ಬೋದು. ರಿಯಲ್ ಲೈಫಲ್ಲೆಲ್ಲ ಹೆಂಗಿದೆ ಅದೇ ಥರನೇ ಆ್ಯಡ್ ಮಾಡಿದ್ದೀನಿ. ನೋಡೋಕ್ಕೆ ರಿಯಲ್ ಲೈಫಲ್ಲಿ BMTC bus ಥರನೇ ಕಾಣಿಸುತ್ತೆ, ಆದರೆ ಇದು KSRTCಗೂ ಬಿಲ್ಡ್ ಮಾಡೋರೆ ಗೆಳೆಯರೆ ಈ ನಮ್ಮ ಒಂದು ಟಾಟಾ ಕಂಪ್ನಿಯವರು. ಇನ್ನು ಈ ಒಂದು ಲಿವರಿಯ ಬ್ಯಾಕ್ ಲುಕ್ ನೋಡಿದ್ರೆ ನೀವು ನೋಡ್ತಿರ್ಬೋದು, ನಾನು KSRTC ಅಂತ ಹಾಕಿದ್ದೀನಿ, ಅದು ಸ್ವಲ್ಪ ಮುಚ್ಚಾಗೈತೆ ಲೈಟಿಂಗ್ಸ್ ಬಂದು. ಇಲ್ಲಿ ನಗರ ಸಾರಿಗೆ ಅಂತ ಹಾಕಿ ಆಮೇಲೆ ಕರ್ನಾಟಕ ಸಾರಿಗೆ ಅದು ಸಿಂಬಲ್ನು ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ಅದು ಬ್ಲೂ ಕಲರ್ ಇತ್ತು, ನಾನು ಸ್ವಲ್ಪ ಬ್ಲ್ಯಾಕ್ ಕಲರ್ ಮಾಡಿಬಿಟ್ಟಿದ್ದೀನಿ, ಅದೊಂದು ಮಿಸ್ಟೇಕ್ ಹೊಡಿತೈತೆ. ಇನ್ನು ಈ ಬ್ಯಾಕ್ ಲುಕ್ ನೋಡಿದ್ರಲ್ಲ, ಇನ್ನು ಈ ಕಡೆ ಸೈಡ್ ಲುಕ್ ನೋಡೋದಾದರೆ ನಿಮಗೆ ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗೆ ಕಾಣಿಸ್ತದೆ ಈ ಕಡೆ ಸೈಡ್ ಲುಕ್ಕೂ ಅದೇ ಥರ ಐತೆ ಗೆಳೆಯರೆ. ನೋಡ್ತಿರ್ಬೋದು ನೀವು, KSRTC ಅಂತ ಹಾಕಿ ನಗರ ಸಾರಿಗೆ ಅಂತ ಹಾಕಿ KSRTCದು ಸಿಂಬಲ್ನ ಆ್ಯಡ್ ಮಾಡಿದ್ದೀನಿ ಗೆಳೆಯರೆ. ನೀವು ನೋಡ್ತಿರ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ ಈ ಒಂದು ಲಿವರಿ. ಇನ್ನು ಈ ಒಂದು ಲಿವರಿಯ ಇಂಟೀರಿಯಲ್ ನೀವು ನೋಡೋದಾದರೆ ನೀವು ನೋಡ್ತಿರ್ಬೋದು, ನಿಮಗೆ ಇಂಟೀರಿಯಲ್ ಈ ಒಂದು ಲಿವರಿದು ಈ ರೀತಿ ಕಾಣಿಸುತ್ತೆ ಗೆಳೆಯರೆ. ಮಾತ್ರ ಸೂಪರಾಗೈತೆ ಇಂಟೀರಿಯಲ್ ಅಂತೂ. ಓಡಿಸ್ತಾ ಇದ್ರೆ ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ, ಆ ಥರ ಇಂಟೀರಿಯಲ್ನ ಕ್ರಿಯೇಟ್ ಮಾಡಿದ್ದೀನಿ ಗೆಳೆಯರೆ. ನೋಡ್ತಿರ್ಬೋದು ಸೂಪರಾಗೈತೆ ಅಂತ ಅನ್ಬೋದು ಇಂಟೀರಿಯಲ್ ಮಾತ್ರ. ಮತ್ತು ನನಗಂತೂ ತುಂಬ ಇಷ್ಟ ಆಯಿತು, ಯಾಕಂದರೆ ನಾ ಮಾಡಿರೋದಲ್ವ. ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಮಿಸ್ ಮಾಡಿದೆ.
ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಮಾಡಿರೋದೇ ನಿಮಗೋಸ್ಕರ ಗೆಳೆಯರೆ. ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಮತ್ತೆ ಇನ್ನೂ ಒಂದು ನೆಕ್ಸ್ಟ್ ಲಿವರಿ ಮೂಡಲ ಬಾಗಿಲು ಎಕ್ಸ್ಪ್ರೆಸ್ ಅಂದರೆ ಆಜಾದ್ ಬಿಲ್ಡ್ ಬಸ್ ಮೋಡ್ಗೆ ಏನು ಮಾಡಿದ್ದೆ, ವೋಟಿಂಗ್ಸ್ ಹಾಕಿದ್ದೆ. ವೋಟ್ ಮಾಡಿರೋರ್ಗೆ ಗೊತ್ತಿರುತ್ತೆ, ವೋಟ್ ಮಾಡದೇ ಇರೋರಿಗೆ ವೀಡಿಯೋ ಬಂದಮೇಲೆ ನೀವೇ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಆ ಒಂದು ಮೂಡಲ ಬಾಗಿಲು ಎಕ್ಸ್ಪ್ರೆಸ್ ಲಿವರಿನ ರಿಲೀಸ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು 3-4 ದಿನ ಆಗ್ಬೋದು, ಆಮೇಲೆ ರಿಲೀಸ್ ಮಾಡ್ತೀನಿ ಆ ಒಂದು ಲಿವರಿನ ಗೆಳೆಯರೆ. ಮಿಸ್ ಮಾಡದೆ ನಮ್ಮ ಒಂದು ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನೀವು ಮಿಸ್ ಮಾಡದೆ ಇನ್ಸ್ಟಾಗ್ರಾಮ್ ಅಕೌಂಟು ಮತ್ತು ವಾಟ್ಸಪ್ ಅಕೌಂಟ್ಗೂ ಫಾಲೋ ಮಾಡ್ಕೊಳ್ಳಿ ಗೆಳೆಯರೆ. ಯಾಕಂದರೆ ತುಂಬ ಅಂದರೆ ತುಂಬ ಕಮ್ಮಿ ಜನ ಇದ್ದೀರಾ. ಫಸ್ಟು ಹೋಗಿ ಫಾಲೋ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಗೇಮ್ ಲಿಂಕ್ ಬೇಕಿದ್ದರೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಗೆಳೆಯರೇ.